ಹೆಲೋ ಬರ್ರಿ ಫ್ರೆಂಡ್ಸ್, KJD super star ಫ್ಯಾಮಿಲಿಗೆ ಸ್ವಾಗತ. ಬರ್ರಿ, ನಾವು ಗಣಪತಿ ಹಬ್ಬಕ್ಕೆ ಏನೆಲ್ಲ ಮಾಡಿದ್ವಿ, ಯಾವ ರೀತಿ ಹಬ್ಬ ಆಚರಣೆ ಮಾಡಿದ್ವಿ ಅಂಥೇಳಿ ಈ ವಿಡಿಯೋದಾಗ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೆ ನೋಡ್ರಿ. ಹಬ್ಬಕ್ಕೆ ಹಿಂದಿನ ದಿನಾನ ಎಲ್ಲ ಮಾರ್ಕೆಟಿಂಗ್ ಮಾಡಕ್ಕೆ ನಾವು ಹೋಗಿದ್ರೆ ಅವರ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದು ಕೊಟ್ಟಿದ್ರು, ವಿಡಿಯೋ ಕಳಿಸಿದ್ರೆ. ನನಗಂತೂ ಮಾರ್ಕೆಟಿಗೆ ಹೋಗಕ್ಕೆ ಟೈಮ್ ಇಲ್ಲ, ಯಾಕಂದ್ರೆ ಅಂಗಡಿ ಒಳಗೆ ಭಾಳ ಅಂದ್ರೆ ಭಾಳ ಕೆಲಸ ಇತ್ತು. ಹೀಗಾಗಿ ನನಗೆ ಹೋಗಕ್ಕೆ ಟೈಮ್ ಇರಲಿಲ್ಲ. ಫೈನಲಿ ಹಿಂದಿನ ದಿನ ನೋಡ್ರಿ, ಎಲ್ಲ ಡೆಕೋರೇಷನಿಗೆ ಏನೇನು ಮಾಡೋದು ಅಂಥೇಳಿ ಡಿಸೈಡ್ ಮಾಡ್ಕೊಂಡು ಈ ಥರ ಎಲ್ಲರೂ ರೆಡಿ ಮಾಡಾಕತ್ತಿದ್ರ.
ಅಜ್ಜಾನ ಮಾಡ್ತಿದ್ದ.
ಈ ಡಿಸೈನ್ ನೋಡಿ ನಿಮಗೆ ಗೊತ್ತಾಗ್ತಿರ್ಬೇಕ ಇದು ಯಾವ ಡಿಸೈನ್ ಅಂತೇಳಿ. ಹಾಂ ರೀ, ನೀವು ಅನ್ಕೊಂಡಂಗೆ ಇದು ತುಕಾರಾಮನ್ ತಿಲಕ ಈ ಸಲ ನಮ್ದು ಥೀಮ್ ಇತ್ತು. ವರ್ಷಾನು ಹೊಸ ಹೊಸದ ಮತ್ತು ಬೇರೆ ಬೇರೆ ಥರನ ಥೀಮ್ ನಾವು ರೆಡಿ ಮಾಡಿರ್ತಾನೆ.
ಎರಡು ಲೈನ್ ಎಲ್ಲೋ.
ಹುಡುಗರು ಎಲ್ಲರೂ ಇದ್ರ ಪೇಂಟಿಂಗ್ ಗೀಟಿಂಗ್ ಮಾಡಿ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರ. ನಾವು ಒಂದು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿದ್ವಿ. ಫೈನಲಿ ನಮ್ದು ಮಾಡಿದ್ದ ಥೀಮ ಈ ಥರ ಡಿಸೈನ್ ಆಯ್ತು ನೋಡ್ರಿ. ಹೆಂಗೆ ಅನ್ಸಾಕತೈತೆ ಅಂಥೇಳಿ ಕಮೆಂಟ್ ಮಾಡಿರಿ. ಡೆಕೋರೇಷನ್ ಎಲ್ಲ ಆದ್ಮೇಲೆ ಗಣಪತಿ ಅಂತೂ ಬಂದಾಯ್ತು ನೋಡ್ರಿ. ಎಲ್ಲರಿಗೂ ಗಣಪತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ರೀ.
बोलो श्री गजानन महाराज की। बोलो श्री गजानन महाराज की।
ಗಣಪತಿ ಮೂರ್ತಿನ ತಂದ ಕೂಡಲೇನ ಬಾಗಲಾಗ ನಿಂದ್ರಿಸಿ ಅದಕ್ಕೊಂದು ಸ್ವಲ್ಪ ಅರ್ಶಿನ ಕುಂಕುಮ ಇರಿಸಿ ಆರತಿ ಮಾಡಿ ಒಳಗೆ ಕರ್ಕೊಂಡು ಗಣಪತಿ ಬರೋ ಮಟಾನು ನಮ್ಗೆ ಏನೋ ಡೆಕೋರೇಷನ್ ಕಡಿಮೆ ಐತಿ ಕಡಿಮೆ ಐತಿ ಅಂತನ ಅನಿಸ್ತಿರ್ತೈತಿ. ಆದ್ರೆ ಗಣಪತಿ ಬಂದು ಕುಂತ ತಕ್ಷಣ ಎಲ್ಲಾನು ಡೆಕೋರೇಷನ್ ನಾವು ಮಾಡಿದ್ದ ಫುಲ್ ಆಗೈತಿ ಹಂಗೆ ಅನಿಸ್ತೈತಿ ನೋಡ್ರಿ. ಫೈನಲಿ ನಮ್ಮ ಗಣಪತಿ ಬಂದ ಕುಂತ ನೋಡ್ರಿ. ನಮ್ಮ ಗಣಪತಿ ಮೂರ್ತಿ ಯಾವ ರೀತಿ ಐತೆ ಅಂಥೇಳಿ ಕಮೆಂಟ್ ಮಾಡಿರಿ. ಫೈನಲಿ ನಿಮ್ಗೆ ಈಗ ನಾವು ಮಾಡಿದಂಥ ಎಲ್ಲಾನು ಡೆಕೋರೇಷನ್ ತೋರಿಸ್ತೇನೆ ನೋಡ್ರಿ. ನಾವು ಮಾಡಿದ್ದದ ಕಪ್ಲೆ ಮಾಡಿದ್ದ ಈ ಥರ ಹಿಂದೆಲ್ಲ. ಇದ್ರೊಳಗೆ ಲೈಟ್ ಹಾಕಿಲ್ಲ, ಲೈಟ್ ಹಾಕಿಲ್ಲ, ಒಂದು ಸ್ವಲ್ಪ ಏನೋ ಕಡಿಮೆ ಅನ್ಸಕತ್ತೈತಿ ಹಂಗೆ ಅನ್ಸಕತ್ತಿತ್ತು. ಆದ್ರೆ ಅದ್ರೊಳಗೆ ಮಿರರ್ ಹಚ್ಚಿದ ಮ್ಯಾಗ ಇನ್ನೂ ಸ್ವಲ್ಪ ಲುಕ್ ಬರಾಕತ್ ನೋಡ್ರಿ. ಫುಲ್ ನಮ್ಮ ಮನೆ ಈ ಥರ ಡೆಕೋರೇಟ್ ಆಗೈತೆ ನೋಡ್ರಿ. ನಮ್ಮ ಇಲ್ಲೇ ಗಂಡನ ಮನೆ ಒಳಗೆ ಈ ಹಬ್ಬ ಇಲ್ಲ ಅಂಥೇಳಿ ನಾವು ಇದು ಒಂದು ಹಬ್ಬಕ್ಕೆ ಮಾತ್ರ ಎಲ್ಲಾನು ಕೆಲಸ ಬಿಟ್ಟು ತವ್ರ ಮನೆಗೆ ಹೋಗಿ 5 ದಿನ ಇದ್ದ ಈ ಹಬ್ಬನ ಆಚರಣೆ ಮಾಡಿರ್ತೀವಿ ರೀ.
ಫೈನಲಿ ಎಲ್ಲ ಬಂದು ಆದ ತಕ್ಷಣ ಆರತಿನೂ ಆಯ್ತು ನೋಡ್ರಿ. ನೈವೇದ್ಯಕ್ಕೆ ಕಡುಬು, ಕರ್ಚಿಕಾಯಿ ಮತ್ತು ಮೋದಕ, ಹಿಂಗೆ 21 ಥರ ಮೋದಕ ಇವನ್ನೆಲ್ಲ ಮಾಡಿ ನಾವು ನೈವೇದ್ಯ ಹಿಡ್ದಿರ್ತೇವೆ ರೀ. 5 ಥರದ ಹಣ್ಣು, 21 ಥರ 21 ಮೋದಕ. ಇಷ್ಟೆಲ್ಲ ಆದ್ಮ್ಯಾಗ ಹೆಣ್ಮಕ್ಳು ಅಂದ್ಮ್ಯಾಗ ಒಂದೆರಡು ರೀಲ್ಸ್ ಅಂತೂ ಮಾಡಬೇಕಾಕೈತಿ. ರೀಲ್ಸ್ ಸಂಬಂಧ ನಾವೇ ಈಗ ಒಂದೆರಡು ಗೆಟಪ್ಪನ್ನ ತೋರಿಸಿದೆ ನೋಡ್ರಿ ನಿಮ್ಮ ಜೊತೆ.
ಬಿಡ್ರಿ. ಬಿಡ್ರಿ.
ರೀಲ್ ಸಂಬಂಧ ಮತ್ತು ಒಂದು ಸ್ವಲ್ಪ ಫೋಟೋ ಗೀಟೋ ಎಲ್ಲ ಬೇಕು. ನಾವು ಹೆಣ್ಮಕ್ಳು ಅಂದ್ಮ್ಯಾಗ ಒಂದು ಸ್ವಲ್ಪ ಫೋಟೋ ಅಂತೂ ಬೇಕಾ ಅಂಥೇಳಿ ಒಂದು ಸ್ವಲ್ಪ ಫೋಟೋನು ತೆಗೆಸ್ಕೊಂಡು ನೋಡ್ರಿ. ಇವರ ನಮ್ಮ ಅಣ್ಣ ವೈನಿ ನೋಡ್ರಿ. ಇವರು ನಮ್ಮ ಅತ್ತಿ ಮತ್ತು ಒಂದು ಕಡೆ ನಮ್ಮ ತಾಯಿ. ಇದು ನೋಡ್ರಿ ನಮ್ದು ಫುಲ್ ಫ್ಯಾಮಿಲಿ. ಅಡ್ಗೆಗೆ ನೋಡ್ರಿ ಬಜ್ಜಿ, ಅನ್ನ, ಮೋದಕ ಈ ಥರ ಎಲ್ಲ ಅಡುಗೆನ ಫುಲ್ ರೆಡಿ ಆಗಿತ್ತು. ಬರ್ರಿ ಊಟ ಮಾಡೋಣಂತ. ನಮ್ಮ ಚಾನಲ್ ನಿಮ್ಗೆ ಸೇರಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಫಾಲೋ ಮಾಡಿರಿ. ಯಾರ್ಯಾರು ಹೊಸದಾಗಿ ನೋಡಕತ್ತಿದ್ರೆ ನಮ್ಮ ಚಾನಲಿಗೆ ಯಾರ್ಯಾರು ಹೊಸದಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಫಾಲೋ ಮಾಡಿರಿ.